ನಮಸ್ಕಾರ ಸ್ನೇಹಿತರೆ, ಭಾರತ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಟೈರ್ ಉತ್ಪಾದಕ ರಾಷ್ಟ್ರ. ಇಪ್ಪತ್ತು ಕೋಟಿಗೂ ಅಧಿಕ ಟೈರ್ಸ್ ಅನ್ನ ಪ್ರತಿ ವರ್ಷ ಪ್ರೊಡ್ಯೂಸ್ ಮಾಡ್ತೀವಿ. ಈ ಕ್ಷಣಕ್ಕೆ ಇದು ಜಾಸ್ತಿನೇ ಆಗ್ತಾ ಹೋಗುತ್ತೆ. ವಿಶ್ವದ ಟಾಪ್ ಮೂವತ್ತು ಟೈರ್ ಕಂಪನಿಗಳಲ್ಲಿ ಭಾರತದ ಐದು ಕಂಪನಿಗಳಿವೆ. ಇಂತಹ ಟೈರ್ ಕ್ಷೇತ್ರದಲ್ಲೀಗ ದೊಡ್ಡ ರೇಸ್ ಶುರುವಾಗಿದೆ. ಒಂದು ಲಕ್ಷ ಕೋಟಿ ಸಂಪತ್ತನ್ನ ವಶಪಡಿಸ್ಕೊಳ್ಳೋಕೆ MRF ಮತ್ತು CEAT ನಡುವೆ ಭರ್ಜರಿ ಕಾಳಗ ಏರ್ಪಟ್ಟಿದೆ. ಹಾಗಿದ್ರೆ ರೇಸ್ನಲ್ಲಿ ಗೆಲ್ಲೋದು ಯಾರು? ಚಕ್ರಗಳ ಚಕ್ರಾಧಿಪತಿ ಯಾರಾಗ್ತಾರೆ? ಅಷ್ಟಕ್ಕೂ ಈ ಇಂಡಸ್ಟ್ರಿ ಹೇಗೆ ಕೆಲಸ ಮಾಡುತ್ತೆ? Tyre Stocks ಅಲ್ಲಿ ಇನ್ವೆಸ್ಟ್ ಮಾಡೋದು ಒಳ್ಳೇದಾ? ಅಪಾರ್ಚುನಿಟೀಸ್ ಏನೇನು, ರಿಸ್ಕ್ ಏನೇನು, ಕಾಸ್ಟ್ ಸ್ಟ್ರಕ್ಚರ್ ಹೇಗಿರುತ್ತೆ? ಯಾವುದೇ ಹೂಡಿಕೆ ಸಲಹೆ ಅಲ್ಲ, ಜಸ್ಟ್ ನಾಲೆಜ್ ಅಷ್ಟೇ. ಹೇಗಿರುತ್ತೆ, ಪ್ರಾಫಿಟ್ ಮಾರ್ಜಿನ್ ಹೇಗೆ ಡಿಸೈಡ್ ಆಗುತ್ತೆ? ಬನ್ನಿ ಇದೆಲ್ಲವನ್ನ ಈ Business Analysis ವಿಡಿಯೋದಲ್ಲಿ ಅಥವಾ ಸೆಕ್ಟರ್ ಅನಾಲಿಸಿಸ್ ಅಥವಾ ಸೆಕ್ಟರ್ ಸ್ಟಡಿ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಈ ರೀತಿ ಬಿಸ್ನೆಸ್ ಆಸಕ್ತಿ ಇರೋ ಪ್ರತಿಯೊಬ್ಬರಿಗೂ ದಯವಿಟ್ಟು ಶೇರ್ ಮಾಡಿ. ಅಂಥವ್ರ ಸಂಖ್ಯೆನೇ ಬಹಳ ಕಮ್ಮಿ ಇದೆ. ನೀವು ಅಟ್ಲೀಸ್ಟ್ ಅವ್ರಿಗೆ ಶೇರ್ ಮಾಡಿ ತಲುಪಿಸಿದ್ರೆ ನಮಗೆ ಇನ್ನಷ್ಟು ಮೋಟಿವೇಶನ್ ಬರುತ್ತೆ ಇಂಥದನ್ನು ಮತ್ತೆ ಮತ್ತೆ ನಿಮಗೆ ತಗೊಂಬರೋಕೆ. ಸ್ನೇಹಿತರೆ, ಯಾವುದೇ ಇಂಡಸ್ಟ್ರಿಯನ್ನು ಅನಲೈಸ್ ಮಾಡಬೇಕಾದ್ರೆ ಆ ವಸ್ತು ಹೇಗೆ ತಯಾರಾಗುತ್ತೆ, ಯಾವ ಮೆಟೀರಿಯಲ್ಗೆ ಹೆಚ್ಚು ಖರ್ಚಾಗುತ್ತೆ ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಹೀಗಾಗಿ ಮೊದಲು ನಾವು ಟೈರ್ ಹೇಗೆ ತಯಾರಾಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮರದಿಂದ ಟೈರ್ ತಯಾರು, ಕಾದ ಎಣ್ಣೆಯಲ್ಲಿ ಕುದಿಸ್ತಾರೆ. ಸ್ನೇಹಿತರೆ, ಟೈರ್ ಉತ್ಪಾದನೆ ಅಷ್ಟೊಂದು ಈಸಿ ಇಲ್ಲ. ನಾನಾ ರೀತಿಯ ಕಚ್ಚಾ ವಸ್ತುಗಳನ್ನು ಸರಿಯಾದ ಪ್ರಮಾಣದಲ್ಲಿ ಹದವಾಗಿ ಬ್ಲೆಂಡ್ ಮಾಡಬೇಕಾಗತ್ತೆ. ಹೀಗಾಗಿ ಸಿಕ್ಕಾಪಟ್ಟೆ ಎಂಜಿನಿಯರಿಂಗ್ ಇನ್ವಾಲ್ವ್ ಆಗುತ್ತೆ. ಜೊತೆಗೆ ಬೇರೆ ಬೇರೆ ವಾಹನಗಳಿಗೆ ಬೇರೆ ಬೇರೆ ಟೈರ್ ಬೇಕಾಗುತ್ತೆ. ಟೂ ವೀಲರ್ಗಳಿಗೆ ಸರಿಯಾಗಿ ಬ್ಯಾಲೆನ್ಸ್ ಕೊಡೋ ಟೈರ್ ಬೇಕಾದರೆ ಹೆವಿ ವೆಹಿಕಲ್ಗಳಿಗೆ ಹೆಚ್ಚು ಭಾರ ತಡೆಯೋಕಂತಾನೆ ಟೈರ್ಗಳನ್ನು ಡಿಸೈನ್ ಮಾಡಬೇಕಾಗತ್ತೆ. ಹೀಗಾಗಿ ಸಿಕ್ಕಾಪಟ್ಟೆ ಕಾಂಪ್ಲೆಕ್ಸ್ ಪ್ರಾಸೆಸ್. ಮೇಲ್ನೋಟಕ್ಕೆ ನೋಡಿದಾಗ ಮ್ಯಾನುಫ್ಯಾಕ್ಚರಿಂಗ್ ಸೇಮ್ ಇರುತ್ತೆ. ಎಲ್ಲ ಟೈರ್ ತಯಾರಿಕೆಗೂ ಸೇಮ್ ಸ್ಟೆಪ್ಸ್ನ ಫಾಲೋ ಮಾಡಲಾಗುತ್ತೆ. ಮೊದಲನೇದಾಗಿ ರಬ್ಬರ್ ಬ್ಲೆಂಡ್ನ ತಯಾರು ಮಾಡ್ಕೊಳ್ತಾರೆ. ರಬ್ಬರ್ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ರಬ್ಬರ್ ಮರದಿಂದ ಸಿಗೋ ದ್ರಾವಣ, ಒಂಥರ ಗಟ್ಟಿ ಹಾಲು ಥರ ಇರುತ್ತೆ. ಸೊ ಇಂತಹ ರಬ್ಬರ್ ಸೇರಿದಂತೆ ಸುಮಾರು ಮೂವತ್ತು ವಸ್ತುಗಳನ್ನು ಬರೋಬ್ಬರಿ ನೂರ ಅರವತ್ತರಿಂದ ನೂರ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕುದಿಸಿ ರಬ್ಬರ್ ಬ್ಲೆಂಡ್ ತಯಾರು ಮಾಡ್ಕೋತಾರೆ. ನಂತರ ಈ ಮಿಶ್ರಣವನ್ನು ಕೂಲ್ ಮಾಡಿ ಮಿಲ್ಗೆ ಕಳಿಸ್ತಾರೆ. ಮಿಲ್ನಲ್ಲಿ ರಬ್ಬರ್ ಪಟ್ಟಿಯ ರೂಪವನ್ನು ಪಡೆಯುತ್ತೆ. ಆ್ಯಕ್ಚುಲಿ ಇಲ್ಲೇ ನಿಜವಾದ ಟೈರ್ ತಯಾರಿಕೆ ಶುರುವಾಗೋದು. ಟೈರ್ ಬಿಲ್ಡಿಂಗ್ ಮಷಿನ್ ಅನ್ನೋ ಒಂದು ವಿಶೇಷ ಯಂತ್ರ beads, belts, ply, side wall, treads ಹೀಗೆ ಟೈರ್ನ ವಿವಿಧ ಭಾಗಗಳನ್ನು ಅಸೆಂಬಲ್ ಮಾಡುತ್ತೆ. ಈ ಹೊತ್ತಲ್ಲಿ ತಯಾರಾದ ಟೈರ್ನ ಗ್ರೀನ್ ಟೈರ್ ಅಂತ ಕರೀತಾರೆ. ಯಾಕಂದರೆ ಇದಿನ್ನೂ ಕೂಡ ರಾ ಸ್ಟೇಜ್ನಲ್ಲಿರುತ್ತೆ, ಪಕ್ಕಾ ಆಗಿರೋದಿಲ್ಲ. ಇನ್ನು ಕೊನೆ ಹಂತದಲ್ಲಿ ಗ್ರೀನ್ ಟೈರ್ನ ಕ್ಯೂರಿಂಗ್ ಪ್ರಾಸೆಸ್ಗೆ ಹಾಕ್ತಾರೆ. ಇಲ್ಲಿ ಮತ್ತೆ ಹೀಟ್ ಪ್ರೆಷರ್ ಮೂಲಕ ಟೈರ್ಗೆ ಫೈನಲ್ ಶೇಪ್ ಕೊಡಲಾಗುತ್ತೆ. ಟೈರ್ನ tread pattern, side wall marking ಕೂಡ ಇದೇ ಹಂತದಲ್ಲಿ ಫೈನಲ್ ಆಗುತ್ತೆ. ರಬ್ಬರ್ಗೆ ಅರ್ಧಕ್ಕರ್ಧ ಖರ್ಚು. ಸ್ನೇಹಿತರೆ, ಅಷ್ಟೆಲ್ಲ ಕಾಂಪ್ಲೆಕ್ಸ್ ಪ್ರಾಸೆಸ್ ಇರೋದ್ರಿಂದಲೇ ಟೈರ್ ಕಂಪನಿಗಳಿಗೆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಸಿಕ್ಕಾಪಟ್ಟೆ ಇರುತ್ತೆ. ಅದರಲ್ಲೂ ರಾ ಮೆಟೀರಿಯಲ್ ಖರ್ಚೆ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಇರುತ್ತೆ.
ಇದರಲ್ಲಿ ಸುಮಾರು ಮೂವತ್ತೆಂಟು ಪರ್ಸೆಂಟ್ ರಬ್ಬರ್ಗೆ ಹೋಗುತ್ತೆ. ಉಳಿದಂತೆ ಸಿಂಥೆಟಿಕ್ ಅಥವಾ ಕೃತಕ ರಬ್ಬರ್ಗೆ ಹನ್ನೆರಡು ಪರ್ಸೆಂಟ್, ಟೈರ್ಗೆ ಕಪ್ಪು ಬಣ್ಣ ಕೊಡೋ ಕಾರ್ಬನ್ ಬ್ಲಾಕ್ಗೆ ಹದಿನಾಲ್ಕು ಪರ್ಸೆಂಟ್, ಫ್ಯಾಬ್ರಿಕ್ಗೆ ಹದಿನಾಲ್ಕು ಪರ್ಸೆಂಟ್, ಬೇರೆ ಬೇರೆ ಕೆಮಿಕಲ್ಸ್ಗೆ ಒಂಬತ್ತು ಪರ್ಸೆಂಟ್ ಖರ್ಚಾಗುತ್ತೆ. ಆದರೆ ಮೂವತ್ತೆಂಟು ಪರ್ಸೆಂಟ್ ದುಡ್ಡು ತಿನ್ನೋದ್ರಿಂದ ರಬ್ಬರ್ ಟೈರ್ ತಯಾರಿಕೆಯಲ್ಲಿ ಮುಖ್ಯ ವಸ್ತು. ನಮ್ಮಲ್ಲಿ ಹೆಚ್ಚು ಈ ರಬ್ಬರ್ ಬಳಕೆಯಾಗುವುದು ಟೈರ್ಗಾಗಿನೇ. ರಬ್ಬರ್ನ ಸುಮಾರು ಐದು ಸಾವಿರ ವಸ್ತುಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಆದರೆ ಭಾರತದಲ್ಲಿ ಎಪ್ಪತ್ತು ಪರ್ಸೆಂಟ್ ರಬ್ಬರ್ ಟೈರ್ಗೆ ಹೋಗುತ್ತೆ. ಹೀಗಾಗಿ ಇವೆರಡು ವಸ್ತುಗಳು ಒಂದಕ್ಕೊಂದು ಡಿಪೆಂಡ್ ಆಗಿವೆ. ಹಾಗಿದ್ರೆ ಈ ರಬ್ಬರ್ ಬರೋದೆಲ್ಲಿಂದ? ಶ್ರೀಮಂತ ರಬ್ಬರ್ ದೇಶ, ಆದರೂ ಆಮದು ಮಾಡ್ಕೊಳ್ಳೋ ಪರಿಸ್ಥಿತಿ. ಸ್ನೇಹಿತರೆ, ರಬ್ಬರ್ ಉತ್ಪಾದನೆಯಲ್ಲಿ ಏಷ್ಯಾ ವಿಶ್ವದ ಅತ್ಯಂತ ಶ್ರೀಮಂತ ಪ್ರದೇಶ. ತೊಂಬತ್ತು ಪರ್ಸೆಂಟ್ ರಬ್ಬರ್ ಏಷ್ಯಾದಿಂದಲೇ ಬರುತ್ತೆ. ಭಾರತ ಕೂಡ ವಿಶ್ವದ ಐದನೇ ಅತಿದೊಡ್ಡ ರಬ್ಬರ್ ಉತ್ಪಾದಕ ರಾಷ್ಟ್ರ. ಆದರೆ ಹೀಗಿದ್ರೂ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ರಬ್ಬರ್ನ ಥೈಲ್ಯಾಂಡ್, ಇಂಡೋನೇಷ್ಯಾ, ವಿಯೆಟ್ನಾಂ, ಮಲೇಷ್ಯಾದಂಥ ರಾಷ್ಟ್ರಗಳಿಂದ ತರಿಸ್ಕೊಳ್ತೀವಿ. ಕಾರಣ, ನಾವು ಉತ್ಪಾದನೆ ಮಾಡೋದಕ್ಕಿಂತ ಹೆಚ್ಚು ಡಿಮಾಂಡ್ ಇದೆ ಇಲ್ಲಿ, ಅಷ್ಟು ಬಳಸ್ತೀವಿ. ವರ್ಷಕ್ಕೆ ನಮಗೆ ಹದಿನಾಲ್ಕು ಲಕ್ಷ ಮೆಟ್ರಿಕ್ ಟನ್ ರಬ್ಬರ್ ಬೇಡಿಕೆ ಇದ್ದರೆ ನಮ್ಮಲ್ಲಿ ಉತ್ಪಾದನೆಯಾಗೋದು ಕೇವಲ ಎಂಟು ಪಾಯಿಂಟ್ ಐದು ಲಕ್ಷ ಮೆಟ್ರಿಕ್ ಟನ್ ಮಾತ್ರ. ಅದರಲ್ಲೂ ಕೇರಳ, ನಾರ್ತ್ ಈಸ್ಟ್ ರಾಜ್ಯಗಳನ್ನು ಬಿಟ್ಟರೆ ಬೇರೆ ಕಡೆ ರಬ್ಬರ್ ಬೆಳೆಯಲ್ಲ. ಕರ್ನಾಟಕದಲ್ಲಿ ಕೆಲ ಜಿಲ್ಲೆಗಳಲ್ಲಿ ಸ್ವಲ್ಪ ಬೆಳೀತಾರೆ, ಉಳಿದಂತೆ ವಿದೇಶಗಳಿಂದ ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ. ಆದರೆ ಬದಲಾಗ್ತಿರೋ ಹವಾಮಾನದಿಂದ ಇಂಡೋನೇಷ್ಯಾ, ಥೈಲ್ಯಾಂಡ್ನ ರೈತರು ಕಬ್ಬು, ಎಣ್ಣೆ ಕಾಳುಗಳಂತ ಲಾಭದಾಯಕ ಬೆಳೆಗಳ ಕಡೆಗೆ ಶಿಫ್ಟ್ ಆಗ್ತಿದ್ದಾರೆ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಇದ್ದಕ್ಕಿದ್ದಂತೆ ರಬ್ಬರ್ ಕೊರತೆ ಉಂಟಾಗಿ ರಬ್ಬರ್ ಬೆಲೆ ಜಂಪ್ ಆಗ್ತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ನಡುವೆ ಹತ್ತು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ರಬ್ಬರ್ ಬೆಲೆ ಅರವತ್ತು ಪರ್ಸೆಂಟ್ ಶೂಟಪ್ ಆಗಿತ್ತು. ಹೀಗಾಗಿ ಇತ್ತೀಚೆಗೆ ಟೈರ್ ಕಂಪನಿಗಳೇ ರಬ್ಬರ್ ಬೆಳೆಯೋಕ್ಕೂ ಪ್ಲಾನ್ ಮಾಡ್ತಿವೆ. ಭಾರತದ ಟೈರ್ ಕಂಪನಿಗಳು ಇನ್ ರೋಡ್ಸ್ ಅನ್ನೋ ಪ್ರಾಜೆಕ್ಟ್ ಅಡಿಯಲ್ಲಿ ನಾರ್ತ್ ಈಸ್ಟ್ನಲ್ಲಿ ಎರಡು ಲಕ್ಷ ಹೆಕ್ಟೇರ್ ಜಾಗದಲ್ಲಿ ರಬ್ಬರ್ ಬೆಳಿಬೇಕು ಅಂತ ಅನ್ಕೊಂಡಿವೆ. ಇದರಿಂದ ನಾರ್ತ್ ಈಸ್ಟ್ನ ರಬ್ಬರ್ ಪ್ರೊಡಕ್ಷನ್ ಕೂಡ ಡಬಲ್ ಆಗುತ್ತೆ. ಈಗಿರೋ ಹದಿನೈದು ಹದಿನಾರು ಪರ್ಸೆಂಟ್ನಿಂದ ಮೂವತ್ತು ಪರ್ಸೆಂಟ್ಗೆ ಹೋಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಇದಕ್ಕಾಗಿ ಒಂದು ಸಾವಿರ ಕೋಟಿ ರೂಪಾಯಿ ಹೂಡಿಕೆ ಕೂಡ ರೆಡಿ ಆಗ್ತಾ ಇದೆ. ಕೃತಕ ರಬ್ಬರ್ಗೂ ವಿದೇಶಿ ಅವಲಂಬನೆ. ಇನ್ನು ಸ್ನೇಹಿತರೆ, ರಬ್ಬರ್ ಬಿಟ್ಟರೆ ಟೈರ್ ತಯಾರಿಕೆಯಲ್ಲಿ ಕಾರ್ಬನ್ ಬ್ಲಾಕ್ ಮತ್ತು ಸಿಂಥೆಟಿಕ್ ರಬ್ಬರ್, ಆರ್ಟಿಫಿಷಿಯಲ್ ರಬ್ಬರ್ ಹೆಚ್ಚು ಯೂಸ್ ಆಗುತ್ತೆ. ಈ ಸಿಂಥೆಟಿಕ್ ರಬ್ಬರ್ ಟೈರ್ ಕಂಪನಿಗಳ ಒಂದಿಷ್ಟು ಕಾಸ್ಟ್ ಅನ್ನು ಕಮ್ಮಿ ಮಾಡುತ್ತೆ. ಹೀಗಾಗಿ ಪ್ಯಾಸೆಂಜರ್ ವೆಹಿಕಲ್ಗಳ ಟೈರ್ನಲ್ಲಿ ಹೆಚ್ಚು ಸಿಂಥೆಟಿಕ್ ರಬ್ಬರ್ ಯೂಸ್ ಆಗುತ್ತೆ. ಬಟ್ ದುರದೃಷ್ಟಕ್ಕೆ ಭಾರತ ಇದನ್ನೂ ವಿದೇಶಗಳಿಂದಲೇ ತರಿಸ್ಕೊಳ್ಳೋ ಥರ ಡಿಪೆಂಡ್ ಆಗಿದೆ. ರಿಲಯನ್ಸ್, ಏಷ್ಯನ್ ಪೇಂಟ್ಸ್ನಂಥ ಕಂಪನಿಗಳು ಸುಮಾರು ಐವತ್ತು ಐವತ್ತೈದು ಪರ್ಸೆಂಟ್ ಸಿಂಥೆಟಿಕ್ ರಬ್ಬರ್ ಉತ್ಪಾದಿಸ್ತಾ ಇದ್ದಾವೆ. ಆದರೆ ಉಳಿದ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಆಮದು ಮಾಡ್ಕೋಬೇಕಾಗಿದೆ. ಇನ್ನು ಕಾರ್ಬನ್ ಬ್ಲಾಕ್ ಟೈರ್ಗಳಿಗೆ ಕಪ್ಪು ಬಣ್ಣ ಕೊಡೋದಲ್ಲದೆ ಅವುಗಳ ಬಾಳಿಕೆಯನ್ನು ಹೆಚ್ಚು ಮಾಡುತ್ತೆ. ಕಾರ್ಬನ್ ಬ್ಲಾಕ್ ಇಲ್ದಿರೋ ಟೈರ್ ಎಂಟು ಸಾವಿರ ಕಿಲೋಮೀಟರ್ ಬಾಳಿಕೆ ಬಂದರೆ ಕಾರ್ಬನ್ ಬ್ಲಾಕ್ ಇರೋ ಟೈರು ಐವತ್ತು ಸಾವಿರ ಕಿಲೋಮೀಟರ್ ತನಕವೂ ಕೂಡ ಓಡೋ ಸಾಮರ್ಥ್ಯವನ್ನು ಗಳಿಸ್ಕೊಂಡ್ಬಿಡುತ್ತೆ. ಬಟ್ ಇದನ್ನು ನಾವು ಇಂಪೋರ್ಟ್ ಮಾಡ್ಕೋತೀವಿ. ಕಾರಣ, ಇವೆರಡು ವಸ್ತುಗಳು ಕಚ್ಚಾ ತೈಲದಿಂದ ರೆಡಿಯಾಗುವಂಥವು.
ಹೀಗಾಗಿ ಕಚ್ಚಾ ತೈಲದ ಬೆಲೆ ಏರುಪೇರಾದಾಗ ಟೈರ್ ಕಂಪನಿಗಳ ಪ್ರಾಫಿಟ್ಗೂ ಕೂಡ ಪೆಟ್ಟು ಬೀಳುತ್ತೆ. ಮಾರ್ಕೆಟ್ ಆರಂಭದಲ್ಲಿ ಹೇಳಿದ ಹಾಗೆ ಭಾರತ ನಾಲ್ಕನೇ ಅತಿದೊಡ್ಡ ಟೈರ್ ಉತ್ಪಾದಕ ರಾಷ್ಟ್ರ. ಒಂದು ಲಕ್ಷ ಕೋಟಿಯ ಇಂಡಸ್ಟ್ರಿಯನ್ನು ಹೊಂದಿದೆ. ಎಂಟು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಸಿ ಎ ಜಿ ಆರ್ನಲ್ಲಿ ಗ್ರೋ ಆಗ್ತಾ ಇದೆ. ಎರಡು ಸಾವಿರದ ಮೂವತ್ತಕ್ಕೆ ಹದಿಮೂರು ಬಿಲಿಯನ್ ಡಾಲರ್ನ ಇಂಡಸ್ಟ್ರಿ ಆಗುತ್ತೆ, ಡಬಲ್ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಇಲ್ಲಿ B K T Balkrishna tyres big player, ಮೂವತ್ತೈದು ಪರ್ಸೆಂಟ್ Market Share ಹೊಂದಿದೆ. ಆದರೆ ನೀವು ಇದು ಯಾವುದಿದು ಅಂತ ಯೋಚನೆ ಮಾಡ್ಬೋದು. ಆದರೆ ದೊಡ್ಡ ದೊಡ್ಡ ಇಂಡಸ್ಟ್ರಿಗೆ ಬೇಕಾಗಿರುವಂಥ ಟೈರ್ಸ್, ಮಿಲಿಟರಿ ವಾಹನಗಳ ಟೈರ್ಸ್, ಜೆ ಸಿ ಬಿಗಳ ಟೈರ್ಸ್ ಅಂತ ಬೃಹತ್ ಟೈರ್ಗಳನ್ನು ಇವರು ಹೆವಿ ಟೈರ್ಸ್ನ ಬಿ ಕೆ ಟಿ ಅವರು ಉತ್ಪಾದನೆ ಮಾಡ್ತಾರೆ. ಮೂವತ್ತೈದು ಪರ್ಸೆಂಟ್ Market Share ಹೊಂದಿದ್ದಾರೆ. ಉಳಿದಂತೆ MRF ಮೂವತ್ತೊಂದು ಪರ್ಸೆಂಟ್, Apollo Tyre ಹದಿನೇಳು ಪರ್ಸೆಂಟ್, CEAT ಏಳು ಪರ್ಸೆಂಟ್, JK Tyre ಐದು ಪರ್ಸೆಂಟ್ ಇದೆ. ಮೂರು ಥರದ Tyre Market ಇದೆ: Replacement market, exports, O E M ಅಂದರೆ ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಅಂತ. ಅದರಲ್ಲಿ ರಿಪ್ಲೇಸ್ಮೆಂಟ್ ಮಾರ್ಕೆಟ್ ಯಾವುದು ಅಂದರೆ ಹಳೆ ಟೈರ್ ತೆಗೆದು ಹೊಸ ಟೈರ್ ಹಾಕ್ಸೋರು. ಇದು ದೊಡ್ಡ ಸೆಗ್ಮೆಂಟ್. ಭಾರತದ Tyre Industry ಮೂರನೇ ಎರಡು ಭಾಗ ಇದರಿಂದಲೇ ನಡೀತಾ ಇದೆ. ಹೀಗಾಗಿ ಸ್ಟ್ರಾಂಗ್ ಡೀಲರ್ ನೆಟ್ವರ್ಕ್ ಬೇಕಾಗುತ್ತೆ. ಉದಾಹರಣೆಗೆ CEAT ಒಂಬತ್ತು ಸಾವಿರ ಔಟ್ಲೆಟ್ಸ್ ಹೊಂದಿದೆ, ಐದು ಸಾವಿರದ ಐನೂರು ಡೀಲರ್ಸ್ ಹೊಂದಿದೆ, ಐವತ್ತೊಂಬತ್ತು ಸಾವಿರ ಸಬ್ ಡೀಲರ್ಗಳನ್ನು ಇಟ್ಕೊಂಡಿದೆ. ಬ್ರ್ಯಾಂಡಿಂಗ್ ಕೂಡ ಇಂಪಾರ್ಟೆಂಟ್. ಸಚಿನ್ ತೆಂಡೂಲ್ಕರ್ರ ಬ್ಯಾಟ್ ನೀವು ನೋಡಿದ್ದೀರಾ, MRF ಇತ್ತು ಅಲ್ಲಿ. ಅದಾದಮೇಲೆ ವಿರಾಟ್ ಕೊಹ್ಲಿ ಅವರ ಬ್ಯಾಟ್ಗೂ ಕೂಡ MRF ಬಂತು. ಲಾರಾ ಅವರ ಬ್ಯಾಟ್ನಲ್ಲಿ MRF ಇತ್ತು. ನಾವು ಅಂದ್ಕೊಂಡಿದ್ವಿ ಚಿಕ್ಕ ವಯಸ್ಸಿನಲ್ಲಿ MRF ಅವರು ಬ್ಯಾಟ್ ಮಾಡಿಕೊಡ್ತಿದ್ದಾರೇನೋ ಅಂತ ಚಿಕ್ಕ ಮಕ್ಕಳಿದ್ದಾಗ. ಅದಾದಮೇಲೆ ಗೊತ್ತಾಗಿದ್ದು ಬ್ರ್ಯಾಂಡಿಂಗ್ ಅದು. ಈ ಸ್ಟ್ರಾಂಗ್ ಪ್ಲೇಯರ್ಸ್ ಬ್ಯಾಟ್ನಲ್ಲಿ ಬ್ರ್ಯಾಂಡನ್ನು ಹಾಕಿಸಿ ತೋರಿಸಿದ್ರೆ, ಆಟಗಾರರಿಗೆ ಸ್ವಲ್ಪ ದುಡ್ಡು ಕೊಟ್ಟು ನಮ್ಮ ಫೋಟೋ ಎಲ್ಲ ಹಾಕಿ ಅಂತ ಹೇಳಿ ಹಾಕ್ಸಿದ್ರೆ MRF ಅಂದರೆ ಸ್ಟ್ರಾಂಗ್ ಕ್ವಾಲಿಟಿ, ಶ್ರೇಷ್ಠ ಅನ್ನೋ ಮೆಸೇಜ್ ಪಾಸ್ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಬ್ರ್ಯಾಂಡಿಂಗ್ ಮಾಡಲಾಗಿತ್ತು ಅನ್ನೋದು ನಮಗೆ ಆಮೇಲೆ ಗೊತ್ತಾಯಿತು ಸ್ವಲ್ಪ ದೊಡ್ಡವರಾದ್ಮೇಲೆ. ಈ ರೀತಿ ಟಾಪ್ ಕಂಪನಿಗಳು ಒಂದರಿಂದ ಎರಡು ಪರ್ಸೆಂಟ್ ತಮ್ಮ ದುಡ್ಡನ್ನು ಬ್ರ್ಯಾಂಡಿಂಗ್ಗೆ ಅಂತಲೇ ಖರ್ಚು ಮಾಡ್ತಾ ಇದ್ದಾವೆ. ಬಟ್ ಇದು ಟ್ರಿಕಿ ಮಾರ್ಕೆಟ್. ಚೆನ್ನಾಗಿರೋ ಟೈರ್ ಮಾಡಿದ್ರೆ ಬ್ರ್ಯಾಂಡ್ ಇಂಪ್ರೂವ್ ಆಗುತ್ತೆ, ಬಟ್ ರಿಪ್ಲೇಸ್ಮೆಂಟ್ ಡಿಮಾಂಡ್ ಕಮ್ಮಿ ಆಗುತ್ತೆ. ಇವರು ಐವತ್ತು ಸಾವಿರ ಮೂವತ್ತು ಸಾವಿರ ಓಡೋ ಟೈರ್ನ ಒಂದು ಲಕ್ಷ ಓಡೋ ಥರ ಗಟ್ಟಿಯಾಗಿ ಮಾಡಿಕೊಟ್ಬಿಟ್ರೆ ಟೈರ್ ಖರೀದಿನೇ ಮಾಡಲ್ವಲ್ಲ, ಇನ್ನೊಂದು ಡಬಲ್ ಆಗುತ್ತಲ್ಲ ಒಂದು ಯೂಸೇಜ್. ಅದು ಕಾರ್ ಹೋಗೋ ತನಕ ಒಂದು ಲಕ್ಷ ಕಿಲೋಮೀಟ್ರ್ ಕಾರ್ ಚೇಂಜ್ ಮಾಡಿಬಿಡ್ತಾರೆ ಕೆಲವರೆಲ್ಲ, ಬೈಕ್ ಚೇಂಜ್ ಮಾಡಿಬಿಡ್ತಾರೆ, ಅಲ್ಲಿ ಟೈರ್ ಚೇಂಜೇ ಬಂದಿಲ್ವಲ್ಲ, ಆ ರೀತಿ ಆಗಿಬಿಡುತ್ತಲ್ಲ. ಇನ್ನು ಕೆಲವರು ಗಾಡಿ ತೊಗೊಂಡೋಗಿ ನಿಲ್ಲಿಸ್ಕೊಂಡು ಎಂಟೆಂಟು ಹತ್ತತ್ತು ವರ್ಷ ಆದರೂ ಕೂಡ ಒಂದು ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಓಡಿಸಿರಲ್ಲ, ಟೈರ್ ಚೇಂಜೇ ಬರೋದಿಲ್ಲ. ಅಂಥದ್ರಲ್ಲಿ ಇನ್ನೂ ಕ್ವಾಲಿಟಿ ಜಾಸ್ತಿ ಮಾಡಿಬಿಟ್ರೆ ರಿಪ್ಲೇಸ್ಮೆಂಟೇ ಆಗೋದಿಲ್ಲ, ಮಾರ್ಕೆಟೇ ಗ್ರೋ ಆಗೋದಿಲ್ಲ, ಡಿಮ್ಯಾಂಡೇ ಬರೋದಿಲ್ಲ. ಸೊ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಬೇಕು ಇವರು. ಇನ್ನು O E M, original equipment manufacturer, ಈ ಮಾರ್ಕೆಟ್ ನೋಡಿದ್ರೆ ನೇರ ಆಟೋಮೊಬೈಲ್ ಕಂಪನಿಗಳಿಗೆ ಟೈರ್ ಪೂರೈಕೆ ಮಾಡೋ ಒಂದು ಕೆಲಸ. ಈ ಇಂಡಸ್ಟ್ರಿ ಭಾರತದಲ್ಲಿ ಮೂರನೇ ಒಂದು ಭಾಗ ಇದೆ. ಇದರಿಂದ ದೊಡ್ಡ ಮಟ್ಟದ ಸೇಲ್ಸ್ ಆಗುತ್ತೆ, ಸ್ಟೇಬಲ್ ಆದಾಯ ಬರುತ್ತೆ, ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಇಂಪ್ರೂವ್ ಆಗುತ್ತೆ. Apollo Tyres ಇದರಲ್ಲಿ big player. Maruti, Tata Punch Apollo ಟೈರ್ನೇ use ಮಾಡ್ತಾರೆ. ಎಕ್ಸ್ಪೋರ್ಟ್ಸ್ ಇದಿನ್ನೊಂದು ಮಾರ್ಕೆಟ್. ಇಪ್ಪತ್ತೈದು ಪರ್ಸೆಂಟ್ ಆದಾಯ ಎಕ್ಸ್ಪೋರ್ಟ್ಸ್ನಿಂದ ಬರುತ್ತೆ. ಪ್ರಾಫಿಟ್ ಮಾರ್ಜಿನ್ ಇಂಪ್ರೂವ್ ಮಾಡ್ಕೊಳ್ಳೋಕೆ ಇದು ಬೆಸ್ಟ್ ಆಪ್ಷನ್ ಕಂಪನಿಗಳಿಗೆ, ಮ್ಯಾನುಫ್ಯಾಕ್ಚರರ್ಸ್ಗೆ.
ಅಮೆರಿಕ ನಮ್ಮ ಬಿಗ್ಗೆಸ್ಟ್ ಎಕ್ಸ್ಪೋರ್ಟ್ ಮಾರ್ಕೆಟ್. ಇಲ್ಲಿ ಸ್ವಲ್ಪ ಪ್ರಾಫಿಟ್ ಮಾರ್ಜಿನ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ದುಡ್ಡು ಗಳಿಸೋ ಸಾಧ್ಯತೆ ಇರುತ್ತೆ ಇವರಿಗೆ. ಇನ್ನು ವಾಹನದ ಆಧಾರದ ಮೇಲೆ market, two wheeler, three wheeler, passenger vehicle, light commercial ಈ ರೀತಿ ಬೇರೆ ಬೇರೆ ಸೆಗ್ಮೆಂಟ್ಸ್ ಇದ್ದಾವೆ. ಆದರೆ medium and heavy commercial vehicles M and H C ವಿಗಳು ದೊಡ್ಡ ಸೆಗ್ಮೆಂಟ್ ಆಗಿದ್ದಾವೆ ಇವು. ಅಪೋಲೋದ ನಲವತ್ತೊಂದು ಪರ್ಸೆಂಟ್, ಎಂ ಆರ್ ಎಫ್ನ ನಲವತ್ನಾಲ್ಕು ಪರ್ಸೆಂಟ್, ಜೆ ಕೆ ಟೈರ್ನ ಐವತ್ನಾಲ್ಕು ಪರ್ಸೆಂಟ್, ಸಿಯೆಟ್ನ ಮೂವತ್ತೊಂದು ಪರ್ಸೆಂಟ್ ಆದಾಯ ಇಲ್ಲಿಂದಲೇ ಬರುತ್ತೆ. ಜೊತೆಗೆ ಇತ್ತೀಚೆಗೆ ಕಾಂಪ್ಯಾಕ್ಟ್ ಎಸ್ ಯು ವಿ ಜಾಸ್ತಿ ಪಾಪ್ಯುಲರ್ ಆಗ್ತಾ ಇದೆ. ಪ್ರತಿ ಎರಡರಲ್ಲಿ ಒಂದು ಕಾರ್ ಈ ಥರದ ಸೇಲ್ ಆಗ್ತಿದೆ. ಹೀಗಾಗಿ ಅಪೋಲೋ ಮತ್ತು M R F S U V tyres design ಮಾಡೋದ್ರಲ್ಲಿ, ಮ್ಯಾನುಫ್ಯಾಕ್ಚರ್ ಮಾಡೋದ್ರಲ್ಲಿ ಜಾಸ್ತಿ ಫೋಕಸ್ ಮಾಡ್ತಿದ್ದಾರೆ. ಹೊಸ ಹೊಸ ಇನೋವೇಷನ್ಗೆ ಪ್ರಯತ್ನ ಪಡ್ತಿದ್ದಾರೆ. ಇನ್ನು off highway tyre market, O H T market, ಗಣಿಗಾರಿಕೆ, ಜಮೀನು, ಈ ಥರ ರಫ್ ಜಾಗದಲ್ಲಿ ಓಡಾಡೋ ಗಾಡಿಗಳ Tyre Market. ಈ ಟೈರ್ ಮಾಡೋದು ಬಹಳ ಕಷ್ಟ, ಹೀಗಾಗಿ ಬೆಲೆ ಕೂಡ ಜಾಸ್ತಿ. ಬಾಲಕೃಷ್ಣ ಟೈರ್ಸ್ ಇದರಲ್ಲಿ ಮೇಜರ್ ಪ್ಲೇಯರ್. ಅರವತ್ತು ಪರ್ಸೆಂಟ್ ರೆವೆನ್ಯೂ ಇವ್ರದ್ದು ಇಂಥ ಟೈರಿಂದಲೇ ಬರುತ್ತೆ. ಆವಾಗಲೇ ನಿಮಗೆ ಇದ್ರ ಬಗ್ಗೆ ಸ್ವಲ್ಪ ಹೇಳಿದ್ವಿ. ಹೀಗಾಗಿ ಬಿ ಕೆ ಟಿಯ R O I, return on equity ಕೂಡ ಜಾಸ್ತಿ. ಇಲ್ಲಿ ಹೈ ಮಾರ್ಜಿನ್ ಇರೋದು ನೋಡಿ. ಈಗ CEAT ಕೂಡ ಡಿಸೆಂಬರ್ನಲ್ಲಿ ಕ್ಯಾಮ್ಸೋ ಅನ್ನೋ ಓ ಎಚ್ ಟಿ ಮಾರ್ಕೆಟ್ ಕಂಪನಿಯನ್ನ ಅಕ್ವೈರ್ ಮಾಡ್ಕೊಂಡಿದೆ. ಇನ್ನು ಕನ್ಕ್ಲೂಷನ್ ನೋಡೋದಾದ್ರೆ tyre manufacturing tough industry, entry barrier ಜಾಸ್ತಿ. ನಾಳೆ ಒಂದು ಟೈರ್ ಕಂಪ್ನಿ ಮಾಡ್ತೀನಿ ಅಂತ ಯಾರೂ ಹೊರಡೋಕ್ಕಾಗೋದಿಲ್ಲ. ಎಂಟ್ರಿ ಬ್ಯಾರಿಯರ್ ಅಂತ ಹೇಳ್ತಾರೆ. ಅಷ್ಟು ಸುಲಭ ಇಲ್ಲ ಶುರು ಮಾಡೋದು. ಹೆವಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬೇಕು, ಟೈರ್ ಕಂಪನಿ ಮಾಡಬೇಕು, ಜನ ಅದನ್ನು ತಗೊಳ್ಳೋ ರೀತಿ ಮಾರ್ಕೆಟಿಂಗ್, ಬ್ರ್ಯಾಂಡಿಂಗ್ ಮಾಡಬೇಕು, ಕ್ವಾಲಿಟಿ ಕೊಡಬೇಕು ಅಂದರೆ ಸಿಕ್ಕಾಪಟ್ಟೆ ಸಾವಿರಾರು ಕೋಟಿಗಳ ಲೆಕ್ಕದಲ್ಲಿ ದುಡ್ಡನ್ನು ಸುರಿಬೇಕು. ಹೀಗಾಗಿ ಭಾರತದಲ್ಲಿ ಇಪ್ಪತ್ತೆಂಟು ಟೈರ್ ಕಂಪನಿಗಳು ಮಾತ್ರ ಇವೆ. ಅದರಲ್ಲಿ ಎಂಬತ್ತೇಳು ಪರ್ಸೆಂಟ್ ಆದಾಯ ಬರ್ತಿರೋದು ಕೇವಲ ಆರು ಕಂಪನಿಗಳದು. ಆದರೆ ಇ ವಿ ಅಡಾಪ್ಷನ್ನಿಂದ ಟೈರ್ ಇಂಡಸ್ಟ್ರಿಗೆ ಬೂಸ್ಟ್ ಸಿಗ್ತಾ ಇದೆ. ಯಾಕಂದರೆ ಇ ವಿ ಕಾರ್ಗಳು ರೆಗ್ಯುಲರ್ ಕಾರ್ಗಿಂತ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಭಾರ ಜಾಸ್ತಿ, ಜೊತೆಗೆ ಹೈ ಟಾರ್ಕ್ ಮತ್ತು ಆಕ್ಸಲರೇಷನ್ ಕೂಡ ಜಾಸ್ತಿ. ಟೈರ್ ಬೇಗ ಹಾಳಾಗ್ತವೆ, ರಿಪ್ಲೇಸ್ಮೆಂಟ್ ಬೇಗ ಬರುತ್ತೆ, ಟೈರ್ ಇಂಡಸ್ಟ್ರಿಗೆ ಬೂಸ್ಟ್ ಸಿಗುತ್ತೆ ಅನ್ನೋ ಹೋಪ್ಸ್ ಇದೆ ಇ ವಿ ಆಗ್ತಾ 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 ಹೋಗಬೇಕಾದ್ರೆ. ಇನ್ನು ಶೇರ್ ಪ್ರೈಸ್ ವಿಚಾರಕ್ಕೆ ಬಂದಾಗ ಎಮ್ ಆರ್ ಎಫ್ನ ಶೇರ್ ಪ್ರೈಸ್ ಅತಿ ಹೆಚ್ಚು ಇದೆ. ಒಂದು ಶೇರ್ಗೆ ಎಷ್ಟು ರೇಟ್ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಕ್ಷದ ಮೇಲೆ ಇದೆ. ಒಂದೂವರೆ ಲಕ್ಷ ತನಕ ಹೋಗಿತ್ತು, ಈಗ ಸ್ವಲ್ಪ ಡೌನ್ ಆಗಿದೆ. ನಿಮ್ಮ ಸ್ಕ್ರೀನ್ ಮೇಲೆ ಪ್ರೆಸೆಂಟ್ ರೇಟ್ ಕೂಡ ನೋಡ್ತಾ ಇದ್ದೀರಿ. ಹಾಗಂತ ಮತ್ತೆ ನೀವು Balkrishna Industries ಅಂತ ಹೇಳಿದ್ರಲ್ಲ, ಪರ್ ಶೇರ್ಗೆ ಎಷ್ಟು ರೇಟ್ ಇದೆ ಅನ್ನೋದು ಅಷ್ಟು ಇದಾಗಲ್ಲ, ಮಾರ್ಕೆಟ್ ಕ್ಯಾಪ್ ಎಷ್ಟಿದೆ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಕೆಲವೊಂದ್ಸಲಿ ಚಿಕ್ಕ ಕಂಪನಿದು ಕೂಡ ಪರ್ ಶೇರ್ ರೇಟ್ ಜಾಸ್ತಿ ಇರ್ಬೋದು, ಯಾಕಂದರೆ ಓವರ್ ಆಲ್ ಶೇರ್ಸ್ ಜಾಸ್ತಿ ಇರೋದಿಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಒಂದು ಕಂಪ್ನಿದು ನೂರೇ ನೂರು ಶೇರ್ ತಗೊಂಡ್ರು ಕೂಡ ಆ ಇಡೀ ಕಂಪ್ನಿಲಿ ಒಂದು ಪರ್ಸೆಂಟ್ ಆಗ್ಬಿಡ್ಬೋದು, ಅದು ಆಗ್ಬಿಡ್ಬೋದು. ಇನ್ನೊಂದು ಕಂಪ್ನಿದು ಒಂದು ಲಕ್ಷ ಶೇರ್ಗಳನ್ನು ಪರ್ಚೇಸ್ ಮಾಡಿದ್ರು ಕೂಡ ಆ ಕಂಪ್ನಿದು ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ಆಗದೇ ಇರ್ಬೋದು. ಅಂದರೆ ಎಷ್ಟು ಡೈಲ್ಯೂಟ್ ಆಗಿದೆ ಶೇರ್ಸ್, ಆ ಕಂಪ್ನಿ ಎಷ್ಟು ಸಂಖ್ಯೆಯಲ್ಲಿ ಶೇರುಗಳನ್ನು ಇಶ್ಯೂ ಮಾಡಿಬಿಟ್ಟಿದೆ, ಎಷ್ಟು ಶೇರ್ ತಗೊಂಡ್ರೆ ಎಷ್ಟು ಪರ್ಸೆಂಟ್ ಆ ಕಂಪ್ನಿಲಿ ಆಗುತ್ತೆ, ಅದು ಕೂಡ ತುಂಬ ದೊಡ್ಡ ಪಾತ್ರ ನಿಭಾಯಿಸುತ್ತೆ ಪರ್ ಶೇರ್ನ ರೇಟ್ ಎಷ್ಟಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ನೀವು ಓವರ್ ಆಲ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಯಾವ್ಯಾವ ಕಂಪನಿಯ ಶೇರ್ ರೇಟ್ ಎಷ್ಟಿದೆ ಅಂತ. ಶೇರ್ ಖರೀದಿ ಮಾಡಬೇಕಾದ್ರೆ ಈ ಕ್ಷಣಕ್ಕೆ ಅದರ ರೇಟ್ ಎಷ್ಟಿದೆ ಅದನ್ನು ಮಾತ್ರ ನೋಡೋದಲ್ಲ, ಮಾರ್ಕೆಟ್ ಕ್ಯಾಪ್ ನೋಡಬೇಕು, ಪಿ ಇ ಎಷ್ಟಿದೆ, ಪಿ ಇ ರೇಷಿಯೋ ಎಷ್ಟಿದೆ ಅದನ್ನು ಕೂಡ ಸ್ವಲ್ಪ ಸ್ಟಡಿ ಮಾಡಬೇಕು.
ಓವರ್ ವ್ಯಾಲ್ಯೂಡ್ ಇದೆಯಾ, ಅಂಡರ್ ವ್ಯಾಲ್ಯೂಡ್ ಇದೆಯಾ, ಅದೆಲ್ಲ ನೋಡ್ಕೋಬೇಕು. Market Share ಅವ್ರದ್ದು ಎಷ್ಟಿದೆ ಅದು ಕೂಡ ನೋಡಬೇಕು. ಆ ಕಂಪನಿಯ ಕಾಂಪಿಟೇಟಿವ್ ಅಡ್ವಾಂಟೇಜ್ ಏನಿದೆ, ಯಾವ ರೀತಿ ಅವರ ಮ್ಯಾನೇಜ್ಮೆಂಟ್ ಇನ್ನೂ ಕಂಪ್ನಿನ ಬೆಳೆಸೋಕೆ ನೋಡ್ತಾ ಇದೆ, ಎಲ್ಲ ನೋಡಿಬಿಟ್ಟು ನೀವು ಡಿಸೈಡ್ ಮಾಡಬೇಕು. ನಾವೊಂದು ಬ್ರೀಫ್ ಇಂಡಸ್ಟ್ರಿಯ ಒಂದು ಪಿಕ್ಚರ್ ಕೊಡೋ ಪ್ರಯತ್ನವನ್ನು ನಾವು ನಿಮಗೆ ಮಾಡಿದ್ದೀವಿ. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.